Hi friends, welcome back to my channel. ನಾನು ಶೋಭಾ. ನಾನಿವತ್ತು ಬೆಳಿಗ್ಗೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಬೆಳಿಗ್ಗೆನೇ ಬೇಗ ಎದ್ದು ಅಂಗಡಿಗೆ ಹೋಗ್ತಾ ಇದ್ದೀವಿ. ಇವತ್ತು ಪಾಪು ಕೂಡ ನಿನ್ನೆ ಸಾಯಂಕಾಲ ಬೇಗ ಮಲಗಿದ್ದ, ಬೇಗ ಎದ್ಬಿಟ್ನ ಅಂತ ಹೇಳ್ಬಿಟ್ಟು ಅವನಿಗೂ ಕರ್ಕೊಂಡು ಸೊ ಅಂಗಡಿಗೆ ಹೋದ್ಮೇಲೆ ಮತ್ತೆ ಈ ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ಪೂರ್ತಿ ವ್ಲಾಗ್ಸ್ನ ನೋಡ್ತಾ ಇರಿ. Hi friends, welcome back to my channel. ನಾನು ಶೋಭಾ. ನಾನಿವತ್ತು ಬೆಳಿಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಇವತ್ತು ಬೆಳಿಗ್ಗೆನೇ ಬೇಗ ಬಂದ್ವಿ ಫ್ರೆಂಡ್ಸ್. ಬೇಗ ಬಂದು ಪಾಪು ಕೂಡ ಎದ್ದಿದ್ದ, ಅವನು ಕರ್ಕೊಂಡು ಬೇಗ ಮನೆಗೆ ಸಾರಿ ಅಂಗಡಿಗೆ ಬಂದು ಅಂಗಡಿ ಬಾಗಿಲೆಲ್ಲ ಓಪನ್ ಮಾಡಿ ಕಸ ಎಲ್ಲ ಗುಡಿಸಿ ಇವಾಗಷ್ಟೇ ಕುತ್ಕೊಂಡಿದ್ದೀನಿ. ಸೊ ಬನ್ನಿ ಫ್ರೆಂಡ್ಸ್, ಇವತ್ತಿನ ಬೆಳಿಗ್ಗೆಯಿಂದ ಸಂಜೆ ರೂಟೀನ್ ನಾನು ಯಾವ ರೀತಿ ಹೋಗುತ್ತೆ, ಸೊ ಡೈಲಿ ರೂಟೀನ್ ಅಂತ ಹೇಳಿ ಸೊ ಪೂರ್ತಿ ವ್ಲಾಗ್ಸ್ ನೋಡಿ. ವಿಡಿಯೋ ಇಷ್ಟಿದ್ರೆ ಪ್ಲೀಸ್ ಲೈಕ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಬನ್ನಿ.
ಆಮೇಲೆ ಯಾಕೆ ಬಂದ್ರಿ ಮಳೆಯಲ್ಲಿ? ಹಗಲೆಲ್ಲ ಪೇನ್ ಇರ್ತದೆ.
ಈ ನಡುವೆ ಅಂತೂ ಬೆಳಿಗ್ಗೆ ಬೆಳಿಗ್ಗೆನೆ ಮಳೆ ಸ್ಟಾರ್ಟ್ ಆಗ್ಬಿಡ್ತಾ ಇದೆ. ಚಳಿ ಅಂದರೆ ಚಳಿ ಇವಾಗ ಈ ನಡುವೆ ಫುಲ್ಲು. ಈ ಸರಿ ಅಂತೂ ಸಮ್ಮರ್ ಅಷ್ಟೊಂದು ಇತ್ತು ಅಂತೇಳಿ ಗೊತ್ತೇ ಆಗಲಿಲ್ಲ. ಬೆಳಿಗ್ಗೆ ಬೆಳಿಗ್ಗೆನೆ ಮಳೆ, ಒಂದು ಎರಡು ವಾರದಿಂದ ಫುಲ್ ಮಳೆ ಬೀಳ್ತಾ ಇದೆ ಈ ನಡುವೆ ಈ ಕಡೆ. ಸೊ ಪಾಪು ಬಂದ್ಮೇಲೆ ಮತ್ತೆ ವಿಡಿಯೋನ ನಾನು ಕಂಟಿನ್ಯೂ ಮಾಡ್ತೀನಿ.
तुम फोटो दिखा रहे हो।
ನೋಡಿ, ಸ್ಕೂಲ್ಗೆ ಹೋಗಿಲ್ಲ ಇವಾಗ. ಅವ್ರ ಸರ್ ಏನಾದ್ರು ಹೇಳಿದ್ರೆ ಇವನ್ನೇ ಹೇಳ್ಕೊಂಡು ಹೋಗ್ತೀವಿ. ಯಾಕಂದ್ರೆ ಹತ್ತನೇ ಕ್ಲಾಸ್ ಆಗಿನೂ ಒಂದೊಂದು ವಾರಕ್ಕೆ ಒಂದ್ಸರಿ ಸ್ಕೂಲ್ ಬಿಡ್ತಾನೆ. ನಾನು ಅವನು ತೋರ್ಸಿದ್ರೆ ನಾನು ಕಾಣಿಸೋದೇ ಇಲ್ಲ.
ನಾನು ಇಷ್ಟಿದೆ, ನಾವು ಅಷ್ಟದ.
ಅವ್ನು ಇಷ್ಟಿದ್ದಾನೆ, ನಾನು ಇಷ್ಟಿದ್ದೀನಿ ಅಂತ ನೋಡಿ ನಮ್ಮ ಮನೆಯವ್ರು ಹೇಳ್ತಾ ಇದ್ದಾರೆ. ಅಲ್ಲೇ ನೋಡಿ, ಮಳೆ ಎಷ್ಟು ಜೋರಾಗಿ ಬೀಳ್ತಾ ಇದೆ ಇವತ್ತು. ಬೆಳಿಗ್ಗೆ ಬೆಳಿಗ್ಗೆನೆ ಜೋರಾಗಿ ಮಳೆ ಬೀಳ್ತಾ ಇದೆ.
Successfully.
ಸಂಜೆ ಐದು ಗಂಟೆ ಆಗ್ತಾ ಬಂತು ಫ್ರೆಂಡ್ಸ್. ಇವಾಗ ಎಲ್ಲ ಕಸ ಎಲ್ಲ ಗುಡಿಸಿ ಸಂಜೆ ಲೈಟ್ ಕೂಡ ಆನ್ ಮಾಡಿದ್ದಾಯ್ತು. ಎಲ್ಲಾನು ಆಚೆದು ಮತ್ತೆ ಒಳಗಡೆ ಎಲ್ಲ ಲೈಟ್ ಆನ್ ಮಾಡಿ ಇವಾಗ ಮಕ್ಕಳಿಗೂ ಕೂಡ ಮನೆಗೆ ಕಳಿಸ್ಕೊಟ್ಟಿದ್ದೀನಿ. ಅಂಜಲಿ ಹೋಗಿ ಎಲ್ಲ ಕೆಲಸ ಮಾಡ್ತಾ ಇರ್ತಾಳೆ. ಆಮೇಲೆ ನಾವು ಕ್ಲೋಸ್ ಮಾಡ್ಕೊಂಡು ಹೋಗೋದು. ಆಮೇಲೆ ನಾವು ಹೋದ್ಮೇಲೆ ಅಡುಗೆ ಕೆಲಸ ಬೇರೆ ಕೆಲಸಗಳಿರುತ್ತೆ, ಅದು ಮಾಡ್ಕೊಳ್ಳೋದು. ಸೊ ಬನ್ನಿ, ಮತ್ತೆ ನಾನು ಈ ವ್ಲಾಗ್ಸ್ನ ಮನೆಗೆ ಹೋದ್ಮೇಲೆ ಕಂಟಿನ್ಯೂ ಮಾಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡಲಾರ್ದೆ ಪೂರ್ತಿ ನೋಡ್ತಾ ಇರಿ. ಅದು ಆಚೆ ಎಲ್ಲನೂ ಮುನ್ನು ಮೋಡ ಮೋಡ ಥರನೇ ಇದೆ. ಎಲ್ಲ ಕಸ ಎಲ್ಲ ಗುಡಿಸಿದ್ದೀನಿ ಇವಾಗ ನೋಡಿ. ಆಚೆ ಕಸ ಎಲ್ಲ ಗುಡಿಸಿ ಎಲ್ಲ ಅಂಗಡಿ ಎಲ್ಲ ಕ್ಲೀನ್ ಆಯಿತು. ಬಟ್ ಮನೆಗೆ ಹೋದ್ಮೇಲೆ ಮತ್ತೆ ಈ ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ.
ಮನೆಗೆ ಬಂದು ಇವಾಗ ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಎಲ್ಲ ಕೆಲಸನ ಮಾಡ್ಕೊತಾ ಇದ್ದೀನಿ. ಇವಾಗ ಸ್ನಾನಕ್ಕೆ ನೀರು ಇಟ್ಬಿಟ್ಟು ಇವತ್ತು ಸ್ವಲ್ಪ ಮನೆಯೆಲ್ಲ ಪೂರ್ತಿಯಾಗಿ ಕ್ಲೀನ್ ಮಾಡೋಣ ಅಂಥೇಳಿ, ತುಂಬಾ ಅಲ್ಲೊಂದು ಇಲ್ಲೊಂದು ಅಂತ ಹೇಳಿ ಎಲ್ಲ ಸಾಮಾನುಗಳು ಬಿದ್ದಾವೆ, ಎಲ್ಲ ನೀಟಾಗಿ ಜೋಡಿಸಿ ಆಮೇಲೆ ಅಡುಗೆ ಮಾಡ್ಕೊಳ್ಳೋದು. ಸ್ವಲ್ಪ ನೀವು ಇದು ಅಂಗಡಿಯಿಂದ ತಂದಿರೋಂಥ ಬ್ಯಾಗ್ಗಳಿದ್ದಾವೆ, ಅದೆಲ್ಲನೂ ಎಲ್ಲ ಏನೇನಿದೆ ಅದೆಲ್ಲ ತೆಗೆದು ಜೋಡಿಸ್ಬಿಟ್ಟು ಫಸ್ಟು ಸ್ನಾನ ಮುಗಿಸ್ಕೊಂಡ್ಬಿಡ್ತೀನಿ. ಆಮೇಲೆ ಒಂದೊಂದೇ ಕೆಲಸಗಳನ್ನ ಮಾಡ್ಕೊಳ್ಳೋಣ. ಫಸ್ಟು ಮನೆಗೆ ಬರ್ತಾ ಇದ್ದಂಗೆ ಫಸ್ಟು ಟೀ ಕುಡಿಬೇಕು. ಟೀಗೆ ಇಡ್ತೀನಿ. ಫಸ್ಟು ಬಿಸಿನೀರಿಗೆ ಇಡ್ತಾ ಇದ್ದೀನಿ. ಫಸ್ಟು ಬಿಸಿನೀರಿಗೆ ಇಟ್ಬಿಡೋಣ ಅಂತ ಹೇಳಿ ಗ್ಯಾಸ್ ಆನ್ ಮಾಡಿದ್ದೀನಿ. ಓಕೆ ಓಕೆ ಫಸ್ಟು ಸ್ನಾನ ಮಾಡಿ ಅದಕ್ಕೆ ಮುಂಚೆ ಟೀ ಮಾಡಿ ಕುಡಿದ್ಬಿಟ್ಟು ಮತ್ತೆ ಆಮೇಲೆ ಹಂಗೆ ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ಸ್ವಲ್ಪ ಕ್ಲೀನಿಂಗ್ ಮಾಡ್ಕೊಳ್ಳೋದಿದೆ, ಮತ್ತು ವಾಷಿಂಗ್ ಮಿಷಿನ್ ಬಟ್ಟೆ ಎಲ್ಲ ಹಾಕೋದಿದೆ, ಅದೆಲ್ಲ ಕೆಲಸನ ಮುಗಿಸ್ಕೋತೀನಿ ಫಸ್ಟು. ಆಮೇಲೆ ಏನಾದರೂ ಅಡುಗೆ ಮಾಡಬೇಕು, ಆಮೇಲೆ ಹೆಂಗೆ ಮಾಡ್ಕೊಳ್ಳೋಣ. ಫಸ್ಟ್ ಎಲ್ಲ ಕ್ಲೀನ್ ಮಾಡಿಬಿಡೋಣ ಅಂಥೇಳಿ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಬನ್ನಿ. ಸೊಸೈಟಿಯಲ್ಲಿ ಅಕ್ಕಿ ತಂದಿರಲಿಲ್ಲ, ಅದ್ರ ಬದಲು ಸಕ್ಕರೆನ ತೊಗೊಂಬಂದಿದ್ವಿ ಈ ಸರಿ. ಏಳು ಕೆ ಜಿ ಅಂದರೆ ಮೂರು ಜನಕ್ಕೆ ಲೆಕ್ಕ ಸೇರಿ ನಮ್ಮ ಚೇತಂದು ಮತ್ತು ಪಾಪದ ಇಬ್ಬರದು ಇನ್ನೂ ಹೆಸರು ಇದೆ, ಬಟ್ ತಂದು ಬಂದಿಲ್ಲ ಅವ್ರದ್ದು. ಹಾಗಾಗಿ ನಾವು ಮೂರು ಜನದ ಮಾತ್ರ ಏಳು ಕೆ ಜಿ ಸಕ್ಕರೆ ಬಂದಿದೆ. ಸಕ್ಕರೆ ಆದರೆ ಬೇಗ ಬೇಗ ಯೂಸ್ ಆಗುತ್ತೆ. ಅಕ್ಕಿ ಅಂದರೆ ಬರೀ ದೋಸೆ ಇಲ್ಲ ಇಡ್ಲಿಗೆ ಯೂಸ್ ಆಗುತ್ತೆ. ಹಾಗಾಗಿ ಸಕ್ಕರೆ ಈ ಸರಿ ಒಳ್ಳೇದಾಯಿತು ಸಕ್ಕರೆ ಕೊಟ್ಟಿದ್ದಕ್ಕೆ. ಇಲ್ಲ ಅಂದರೆ ಡೈಲಿ ಎರಡು ದಿವ್ಸಕ್ಕೊಂದ್ಸರಿ ವಾರಕ್ಕೊಂದ್ಸರಿ ಸಕ್ಕರೆ ತರಬೇಕಾಗಿತ್ತು. ಇನ್ನು ಸುಮಾರು ದಿವಸ ಗಂಟ ಚಿಂತೆ ಇಲ್ಲ ಸಕ್ಕರೆದು. ಎರಡನೇ ಸರಿ ಆಯಿತು ಸಕ್ಕರೆ ಕೊಡ್ತಾ ಇರೋದು. ಫಸ್ಟ್ ಒಂದು ಸರಿ ಕೊಟ್ಟಿದ್ರು, ಮತ್ತೆ ಇವಾಗ ಒಂದು ಸರಿ ಸಕ್ಕರೆ, ಎರಡು ಸರಿ ಸಕ್ಕರೆ ಆಯಿತು. ಸಕ್ಕರೆ ಕೊಟ್ಟರೆ ಬೆಸ್ಟ್ ಅಲ್ವಾ. ಸೊ ಅಕ್ಕಿ ಖಾಲಿ ಆದಾಗ ಅಕ್ಕಿನ ನೆಕ್ಸ್ಟ್ ಸರಿ ಅಕ್ಕಿ ಇಸ್ಕೋತೀನಿ. ಅಲ್ಲಿವರೆಗೂ ನಮಗೆ ದೋಸೆ ಇಡ್ಲಿಗೆಲ್ಲ ಆಗುತ್ತೆ. ಮತ್ತು ನಾನು ಪೂಜೆಗೆ ಒಣಗಿರುವಂಥ ಹೂವು ಮತ್ತು ಎಲೆಗಳೆಲ್ಲನೂ ಈ ಥರ ಸಪ್ರೇಟಾಗಿ ಕವರಲ್ಲಿ ಹಾಕಿಟ್ಟು ಆ ಗಿಡದ ಬುಡಕ್ಕೆ ಹಾಕ್ತೀನಿ. ಹಾಗಾಗಿ ಅದನ್ನು ಸಪ್ರೇಟಾಗಿ ಇಲ್ಲಿ ಕಸದ ಹಾಕಲ್ಲ, ಸಪ್ರೇಟಾಗಿ ನೇತು ಹಾಕಿರ್ತೀನಿ ಇಲ್ಲ ಅಕ್ಕಿ ಬಾಕ್ಸ್ಗೆ. ಶುಂಠಿ ಬೇಯಿಸಿ ಶುಂಠಿ ಹಾಕಿ ಸ್ವಲ್ಪ ಚೆನ್ನಾಗಿ ಕುದಿಸ್ಕೊಂಡಾದ್ಮೇಲೆ ಟೀ ಮಾಡ್ಕೊಳ್ಳೋಣ ಅಂಥೇಳಿ. ನಿನ್ನೆ ಬಟ್ಟೆಗಳು ಒಣಗಾಕಿಲ್ಲ, ಅದು ಕೂಡ ಒಣಗಾಕ್ಬಿಟ್ಟು ಮತ್ತೆ ಮಿಷಿನ್ಗೆಲ್ಲ ಬಟ್ಟೆನ ಹಾಕ್ತೀನಿ ಇವಾಗ. ಹಾಗೆ ಕಾಫಿಗೆ ಇಟ್ಟಿದ್ದೀನಿ, ಕೊತ್ತಾಸ್ ಕಾಫಿ ಇಟ್ಟಿದ್ದೀನಿ. ಚೆನ್ನಾಗಿರುತ್ತೆ, ಇಡೀ ಮನೆ ಫುಲ್ ಗಮ್ಮಂತ ಇರುತ್ತೆ ಕಾಫಿ ಪುಡಿಯಿಂದ. ಇವಾಗ ಅಷ್ಟೇ ಕಾಫಿ ಬೀಜ ಉರಿತಾ ಇರೋಂಥ ಸ್ಮೆಲ್ ಬರುತ್ತಲ್ಲ, ಸೊ ಅದೇ ರೀತಿ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಇನ್ನು ನಾನಿವಾಗ ಟೀ ಪುಡಿ ಎಲ್ಲ ಖಾಲಿಯಾಗಿತ್ತು, ಟೀ ಪುಡಿ ಎಲ್ಲ ಹಾಕಿ ಹಾಗೆ ಕೊತ್ತಾಸ್ ಕಾಫಿ ಪುಡಿ ತಂದಿಟ್ಟಿದ್ದೀನಿ. ಚೆನ್ನಾಗಿರುತ್ತೆ, ಈ ನಡುವೆ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಸೊ ಸ್ವಲ್ಪ ನಮ್ಮ ಅಂಗಡಿಯಿಂದಲೇ ತಗೊಬಂದು ಈ ರೀತಿ ಡಬ್ಬಕ್ಕೆ ಹಾಕಿ ಇಟ್ಕೊಳ್ಳೋದು. ಬೇಗ್ತಾ ಇದೆ ಕಾಫಿ. ಸಕ್ಕರೆ ಅದೆಲ್ಲನೂ ಡಬ್ಬಕ್ಕೆ ಹಾಕಿ ಇಕ್ಕಿದ್ದೀನಿ ನೋಡಿ. ಚೆನ್ನಾಗಿದೆ ಸಕ್ಕರೆ ಅಲ್ವಾ ನೋಡಿ. ಇದೆಲ್ಲ ಖಾಲಿಯಾಗಿತ್ತು ಡಬ್ಬ, ಇದೆಲ್ಲ ಹಾಕಿಡ್ತಾ ಇದ್ದೀನಿ.
ಕಾಫಿ ಸ್ಟ್ರಾಂಗ್ ಆಗಿ ಮಾಡಿದ್ದೀನಿ, ಗಮ್ ಅಂತ ಇದೆ, ತುಂಬಾನೇ ಟೇಸ್ಟ್ ಇರುತ್ತೆ ಕಾಫಿ. ಒಂದ್ಸರಿ ಟ್ರೈ ಮಾಡಿ ಯಾವಾಗ ನಾವು ಒಂದ್ಸರಿ, ಸಖತ್ ಟೇಸ್ಟ್ ಇರುತ್ತೆ. ಕೋತಾಸ್ ಕಾಫಿ ಪುಡಿ ಇಡೀ ಮನೆ ಗಮ್ ಅಂತ ಇದೆ ನೋಡಿ ಬೇಯಿಸ್ತಾ ಇದ್ರೆ. ಈ ರೀತಿ ಮಾಡಿ ಕಾಫಿನ ಕುಡಿದ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಮಳೆ ಬೀಳ್ತಾ ಇದೆ, ಬಿಸಿ ಬಿಸಿ ಕಾಫಿ ಮಾಡಿ ಕುಡಿದ್ಬಿಟ್ಟು ಕೆಲಸ ಮಾಡಿದ್ರೆ ಅದ್ರ ಮಜಾನೇ ಬೇರೆ ಇರುತ್ತೆ. ಇವಾಗ ಫಸ್ಟು ಚೇತು ಕಾಫಿನ ಕೊಟ್ಟು ಆಮೇಲೆ ನಾನು ಕಾಫಿ ಕುಡಿತೀನಿ. ಇವನು ಕುತ್ಕೊಂಡಿರೋಂಥ ಜಾಗಕ್ಕೆ ಬಂದು ಕಾಫಿನ ಕೊಡಬೇಕು. ಹೇಗೆ ಬೇಗ ಅದು ಕುಡಿದ್ಬಿಟ್ಟು ಫಸ್ಟು ಹೋಮ್ವರ್ಕ್ ಮಾಡು, ಹೋಮ್ವರ್ಕ್ ಹೋಮ್ವರ್ಕ್. ಹಾಂ, ಚೇತು ಕಾಫಿ ಕೊಟ್ಟಾಯ್ತು. ಇವಾಗ ನಾನು ಕೂಡ ಕಾಫಿ ಕುಡಿದ್ಬಿಟ್ಟು ಮತ್ತೆ ಆಮೇಲೆ ಹಂಗೆ ಲಾಗ್ಸ್ ಕಂಟಿನ್ಯೂ ಮಾಡ್ತೀನಿ. ಅಂದರೆ ಸ್ನಾನಕ್ಕೆ ನೀರು ಕೂಡ ಬಿಸಿಯಾಗಿದೆ, ಸ್ನಾನನ ಮುಗಿಸಿ ಆಮೇಲೆ ಹಂಗೆ ಹಾಂ ಈ ವ್ಲಾಗ್ಸ್ನ ಕಂಟಿನ್ಯೂ ಮಾಡೋಣ. ನೋಡಿ, ಅವತ್ತು ತಂದಿರೋಂಥ ಈರುಳ್ಳಿ ಇನ್ನೂ ಒಂದಿಷ್ಟಿದೆ. ಇವತ್ತು ಕೂಡ ಸ್ವಲ್ಪ ಈರುಳ್ಳಿ ಹಾಗೆ ಬೆಳ್ಳುಳ್ಳಿ ಟೊಮೆಟೊ ಅದೆಲ್ಲ ತೊಗೊಂಬಂದಿದ್ದೀವಿ. ಎಲ್ಲ ಅದರದ್ರ ಜಾಗಕ್ಕನ್ನ ಜೋಡಿಸಿ ಎತ್ತಿಕೊಳ್ತಾ ಇದ್ದೀನಿ. ಅದೇ ಈರುಳ್ಳಿ ಸುಮಾರು ದಿವಸ ಗಂಟ ಬರುತ್ತೆ ಈ ರೀತಿಯಾಗಿ. ಒಂದು ನಾಲ್ಕು ನಾಲ್ಕೇ ತರೋದ್ಕಿಂತ ಈ ರೀತಿಯಾಗಿ ನೂರು ರೂಪಾಯಿಗೆ ಐದು ಕೆ ಜಿ ಆರು ಕೆ ಜಿ ಹಾಕಿರ್ತಾರೆ. ಅಂಥ ಟೈಮಲ್ಲಿ ಇಷ್ಟೊಂದು ಈ ಕಡೆ ತುಂಬ ಇಟ್ಬಿಟ್ರೆ ಸುಮಾರು ತಿಂಗಳಾನ್ಗಟ್ಟಲೆ ಬರುತ್ತೆ. ನಮ್ಮ ಮನೇಲಿ ಈರುಳ್ಳಿ ಟೊಮೆಟೊ ಸ್ವಲ್ಪ ಜಾಸ್ತಿ ಯೂಸ್ ಮಾಡ್ತೀವಿ ನಾವು. ಹಾಗೆ ಬೆಳ್ಳುಳ್ಳಿ ಕೂಡ ತೊಗೊಂಬಂದಿದ್ದೀನಿ. ಬೆಳ್ಳುಳ್ಳಿ ಸಪ್ರೇಟಾಗಿ ಹಾಕಿ ಎತ್ತಿಕೊಳ್ತೀನಿ. ಸೊ ಈರುಳ್ಳಿಯಲ್ಲಿ ಈರುಳ್ಳಿ ಸಪ್ರೇಟ್ ಆಗಿದ್ದರೆ ತುಂಬಾ ದಿವಸ ಬಾಳಿಕೆ ಬರುತ್ತೆ. ಹಾಗಾಗಿ ನಾನು ಈ ಕ್ರೇಟ್ನ ಒಬ್ಬ ಗೊತ್ತಿರೋರ ಹತ್ರ ಇಸ್ಕೊಂಡಿದ್ದೀನಿ. ಇದನ್ನೆಲ್ಲ ಕ್ಲೀನಾಗಿ ಕ್ಲೀನ್ ಮಾಡಿ ಎತ್ತಿಕ್ತೀನಿ. ಇವಾಗ ಆಚೆ ಎಲ್ಲ ಅಂಜಲಿ ಕ್ಲೀನ್ ಮಾಡ್ಕೊಂಡು ಹೋಗ್ತಾ ಇದ್ದಾಳೆ ನೋಡಿ. ಮೊನ್ನೆ ಎಲ್ಲ ಅಲ್ಲೆಲ್ಲ ಕ್ಲೀನ್ ಮಾಡಿದ್ದೆ, ವೇಸ್ಟ್ ಇರೋದೆಲ್ಲ ಆಚೆ ಹಾಕಿದ್ದೀನಿ ನೋಡಿ. ತುಂಬಾ ಗಾಳಿ ಕಸ ಎಲ್ಲ ಬಂದಿರುತ್ತೆ. ಎಲ್ಲ ಅಂಜಲಿ ಪೂರ್ತಿಯಾಗಿ ಕ್ಲೀನ್ ಮಾಡಿ ಸ್ಲಿಪ್ಪರ್ ಎಲ್ಲ ಇಲ್ಲಿ ಜೋಡಿಸಿದ್ದಾಳೆ. ಇವತ್ತು ಮಳೆ ಬರಂಗಿದೆ, ಎಲ್ಲ ರಂಗೋಲಿ ಹಾಕ್ತಾ ಇದ್ದೆ. ಸೊ ರಂಗೋಲಿ ಏನು ಹಾಕಕ್ಕೆ ಹೋಗಲ್ಲ ಇವಾಗ. ಸೊ ಬನ್ನಿ, ಮಿಷಿನ್ ಬಟ್ಟೆ ಹಾಕಿದ್ದೀನಿ, ಬಟ್ಟೆಗಳು ಹಾಕ್ತಾ ಇರಲಿ. ಅಷ್ಟರಲ್ಲಿ ನಾನು ಸ್ನಾನಕ್ಕೆ ನೀರು ಇಟ್ಟಿದ್ದೀನಿ, ಬಕೆಟ್ ಆನ್ ಮಾಡಿದ್ದೀನಿ. ಸೊ ನೀರು ಎತ್ಕೊಂಡ್ಬಂದು ಸ್ನಾನ ಮುಗಿಸ್ಕೋತೀನಿ. ನೋಡಿ, ಅಂಗಡಿಯಲ್ಲಿ ಒಂದು ಪ್ಯಾಕೆಟ್ ಫುಲ್ ಓಪನ್ ಆಗಿತ್ತು ಕಡಲೆ ಬೀಜ, ಎಲ್ಲರೂ ತಿಂದು ಇನ್ನು ಇಷ್ಟು ಮಿಕ್ಸಿದ್ದಾರೆ. ಇದನ್ನ ಒಂದು ಬಾಟ್ಲಲ್ಲಿ ಹಾಕಿ ಎತ್ತಿಕೋಣ, ಇಲ್ಲ ಮೆತ್ತಗಾಗ್ಬಿಡತ್ತೆ ಅಂತೇಳಿ ಗ್ಲಾಸ್ ಬಾಟ್ಲ್ ಖಾಲಿ ಮಾಡಿದ್ದೀನಿ. ಒಂದು ಬಾಟ್ಲ್ ಫುಲ್ ತುಂಬಿತು ನೋಡಿ. ಓಕೆ, ಡೈಲಿ ಸ್ವಲ್ಪ ಸ್ವಲ್ಪ ತಿಂದರೆ ಆಯಿತು. ಮನೆ ಕೆಲಸ ಎಲ್ಲ ಆಯಿತು. ಮತ್ತೆ ಹಾಗೆ ಸ್ನಾನ ಎಲ್ಲ ಮುಗಿಸಿ ಮನೆ ಎಲ್ಲ ಕಸ ಗುಡಿಸಿ ಮನೆ ಎಲ್ಲ ಒರೆಸಿದಾಯ್ತು ಫ್ರೆಂಡ್ಸ್. ಹಾಗೆ ಮ್ಯಾಟ್ಗಳೆಲ್ಲನೂ ವಾಶ್ ಮಾಡಿದ್ದೀನಿ. ಸೊ ಇವಾಗ ಹೋಗಿ ಮ್ಯಾಟ್ ಒಣಗಿ ಹಾಕ್ಬಿಟ್ಟು ಬಂದ್ಬಿಡೋಣ. ಸೈಕಲ್ ಒಳಗಡೆ ಇಟ್ಕೊಂಡು ಆಟ ಆಡ್ತಾವನೆ. ಎಲ್ಲ ಮನೆ ಎಲ್ಲ ಒರೆಸಿದ್ದಾಗಿದೆ, ಆದ್ರೂ ಕೂಡ ಆಯ್ತು. ನಾನು ಮೇಲೆ ಹೋಗ್ತಾ ಇಲ್ಲ, ಹೋಗು.
ನಾನು ಬರ್ತೀನಿ.
ಇಲ್ಲ ಹೋಗ್ತಾ ಇಲ್ಲ, ನಡಿಯಪ್ಪ.
ನಾನು ಬರ್ತೀನಿ.
ಸೊ ಎಲ್ಲ ಕ್ಲೀನಿಂಗ್ ಆಯ್ತು ಈಗ. ಏನೋ ಮಾಡ್ತಾ ಇದೀಯಾ? ಇವತ್ತು ಸ್ವಲ್ಪ ಪೂರ್ತಿಯಾಗಿ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ಕಸ ಎಲ್ಲ ಗುಡಿಸಿ ಮನೆಯೆಲ್ಲ ಒರೆಸ್ಕೊಂಡೆ. ವಾರದಲ್ಲಿ ಎರಡು ಮೂರು ದಿವಸ ಒರೆಸ್ಕೋತೀನಿ, ಹೇಳೋಕ್ಕಾಗಲ್ಲ. ಗಲೀಜಾದರೆ ಡೈಲಿ ಒರೆಸ್ಬಿಡ್ತೀನಿ ಬೇಕಾದರೆ ನಾನು. ಸೊ ಆವಾಗವಾಗ ಒರೆಸ್ತಾನೆ ಇರ್ತೀನಿ. ಮನೆ ಒರೆಸಿದ್ರೇ ತುಂಬಾ ಲಕ್ಷಣವಾಗಿ ಚೆನ್ನಾಗಿರತ್ತೆ. ಸೊ ಕಿಚನ್ ಎಲ್ಲ ಕ್ಲೀನ್ ಆಯಿತು. ಹಾಗೆ ಇವತ್ತು ಕಡಾಯಿ ಬಿರಿಯಾನಿ. ಸೊ ಇನ್ನೂ ಆಗಬೇಕು, ಇನ್ನೂ ಲೇಟ್ ಆಗುತ್ತೆ. ನಿನ್ನೆ ನೈಟ್ ಊಟ ಮಾಡಿ ಮಲ್ಕೊಂಡಿದ್ದೆ ಅಷ್ಟೇ, ಮತ್ತು ವ್ಲಾಗ್ಸ್ನ ಕಂಟಿನ್ಯೂ ಮಾಡಿರಲಿಲ್ಲ ಫ್ರೆಂಡ್ಸ್. ಮತ್ತು ಬೆಳಿಗ್ಗೆ ಎದ್ದು ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಮತ್ತು ಇವಾಗ ಎದ್ದು ಅಂಗಡಿಗೆ ಹೋಗ್ತಾ ಇದ್ದೀವಿ. ಹೋಗೋಕೆ ಮುಂಚೆ ಒಂದ್ಸರಿ ಟೆರೆಸ್ಗೆ ಹೋಗ್ಬಿಟ್ಟು ಹೋಗೋಣ ಅಂತ ಹೇಳಿ. ತುಂಬಾ ಒಂದು ವಾರ ಮೇಲೆ ಆಯಿತು ನಾನು ಟೆರೆಸ್ಗೆ ಬಂದು, ಬಂದೇ ಇಲ್ಲ. ಅಂಜಲಿನೇ ಬಟ್ಟೆ ಎಲ್ಲ ಒಣಗಾಕ್ತಾಳೆ, ಎತ್ಕೊಂಡು ಬರ್ತಾಳೆ. ಹಾಗಾಗಿ ನಾನು ಬಂದೇ ಇಲ್ಲ, ಟೈಮ್ ಆಗಿಬಿಡತ್ತೆ ಅಂತೇಳಿ ಅಂಗಡಿಗೆ ಬೇಗ ಬೇಗ ಹೊರಟ್ಬಿಡ್ತಾ ಇದ್ದೆ. ಸೊ ಗಾಳಿಗೆ ಅಲ್ಲೊಂದು ಇಲ್ಲೊಂದು ಅಂತ ಕ್ಯಾನ್ಗಳೆಲ್ಲ ಬಿದ್ದಿತ್ತು, ಅಂದರೆ ಲೀಕೇಜ್ ಕ್ಯಾನ್ಗಳು, ಅದ್ರಲ್ಲಿ ಗಿಡಗಳು ಹಾಕೋಣ ಅಂತೇಳಿ ಹಾಗೆ ಎತ್ತಿಕ್ಕಿದ್ದೀನಿ. ಈ ನಡುವೆ ಮಳೆ ಕೂಡ ಬರ್ತಾಯಿತ್ತಲ್ವ, ಹಾಗಾಗಿ ನಾನು ಕೂಡ ನೀರು ಹಾಕಕ್ಕಂತೇಳಿ ಟೆರೆಸ್ಗೆ ಬಂದಿರಲಿಲ್ಲ. ಮತ್ತು ಒಂದ್ಸರಿ ನೋಡ್ಕೊಂಡು ಹೋಗೋಣ ಅಂತ ಒಂದು ವಾರ ಆಯ್ತಲ್ಲ ಅಂತೇಳಿ ಮೇಲೆ ಬಂದೆ. ಆದರೂ ಕೂಡ ಮಣ್ಣು ತುಂಬಾ ಒಣಗಿತ್ತು, ಹಾಗಾಗಿ ನಾನು ಸ್ವಲ್ಪ ಸ್ವಲ್ಪ ನೀರು ಹಾಕ್ಬಿಟ್ಟು ಹೋಗೋಣ ಅಂತೇಳಿ ಬಂದಿದ್ದೀನಿ. ಸೊ ಈ ನಡುವೆ ಅಂತೂ ಫುಲ್ ಮಳೆನೇ ಇದೆ. ಒಂದು ಎರಡು ವಾರದಿಂದ ಫುಲ್ಲು ಚಳಿ ಮಳೆ ಇರೋದ್ರಿಂದ ಆ ನೀರು ಹಾಕಿರಲಿಲ್ಲ. ಆದರೂ ಕೂಡ ಗಿಡಗಳು ಚೆನ್ನಾಗೇ ಇದ್ದು, ಬಣ್ಣ ಮಣ್ಣು ಮಾತ್ರ ಒಣಗಿತ್ತು. ಸೊ ಹಾಗಾಗಿ ನೀರು ಹಾಕಿ ಮತ್ತೆ ಅಂಗಡಿಗೆ ಹೊರಡ್ತಾ ಇದ್ದೀನಿ. ಮತ್ತು ಇವತ್ತಿನ ವ್ಲಾಗ್ ನಿಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ಸ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. ಮತ್ತು ನಾಳೆ ವಿಡಿಯೋಲಿ ಮತ್ತೆ ಸಿಗೋಣ. ಬಾಯ್.